Hanumanthu ಬಗ್ಗೆ ಕ್ವಶನ್ ಕೇಳ್ಬೇಕು ಅಂದ್ರೆ ಧನರಾಜ್ ಅವ್ರು Hanumanthu ಬಗ್ಗೆನೇ ಹೇಳಿದ್ರು.
ಟ್ರೇಡ್ ಮಾರ್ಕ್ ಅದು.
ಅಂದ್ರೆ ನೀವಿಬ್ರು ಹನುಮಂತನ ಮುಗ್ಧ, ತುಂಬಾ ಇನ್ನೋಸೆಂಟ್ ಅವರು, ಅಂದ್ರೆ ಅವ್ರ ಮನ್ಸಲ್ಲಿ ಏನಿರುತ್ತೆ ಅದನ್ನ ಹೇಳ್ಬಿಡ್ತಾರೆ ಅಂತ ನೀವ್ ಹೇಳ್ತೀರಿ. ಬಟ್ ಮನೇಲಿರೋರು ಹೇಳೋ ಪ್ರಕಾರ Hanumanthu ಸಿಕ್ಕಾಪಟ್ಟೆ ಕಿಲಾಡಿ, ನೀವ್ ಅನ್ಕೊಂಡಂಗಲ್ಲ ಅಂತ.
ಹ್ಮ್ ಹ್ಮ್
ನೀವಿಬ್ರು ತುಂಬಾ ಕ್ಲೋಸ್ ಇದ್ದಿದ್ರಿಂದ ಹನುಮಂತಗೆ ನಿಮಗ್ ಹಂಗ ಅನ್ಸುತ್ತಾ Hanumanthu ಎಲ್ಲಾರು ಕಿಲಾಡಿತನ ತೋರಿಸ್ತಾರೆ, ಕಿಲಾಡಿತನ ಇದೆ ಅವರಿಗೆ ಅಂತ?
ಏನ್ ಗೊತ್ತಾ, ಅವರಿಗೆ ಅನ್ಸಿದನ್ನ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಈಗ ನಮ್ಮ ಹೇಗೆ ಅಂದ್ರೆ, ನಾವು ನಮ್ದು ಎಜುಕೇಶನ್ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಬಂದಿದ್ದೀವಿ, ಅಂದ್ರೆ ಆ ಒಂದು ಕಲ್ಚರ್ಲೇ ಬೆಳೆದು ಬಂದಿದ್ದೀವಿ. ಅವ್ರದ್ದು ಸ್ಟ್ರಾಟಜಿ ಮೈಂಡ್ ಥಿಂಕಿಂಗ್ ಹೇಗಂದ್ರೆ ಜನರ ಜೊತೆ ಬೆರೆತು ಬಂದಿರೋರು.
ಯಾಕಂದ್ರೆ ಅವರು ಒಂದ್ ಮಾತು ಹೇಳ್ತಾರೆ, ನಾನು ಆಟ ಶುರು ಮಾಡಿ ತುಂಬಾ ದಿನ ಆಗ್ಬಿಡ್ತು, ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಅದು ಅಂತ.
ಅದೇ ಆ ಜನರ ಜೊತೆ ಬೆರೆಯುವಂತ ಬುದ್ಧಿವಂತಿಕೆ ಬೇರೆ, ನಾವೊಂದು ಸಿಸ್ಟಮೆಟಿಕ್ ಆಗಿ ಕಲಿಯುವಂತ ಬುದ್ಧಿವಂತಿಕೆ ಬೇರೆ.
ಹಾ
ಆ ಬುದ್ಧಿವಂತಿಕೆಯಲ್ಲಿ ಅವರು ಹೇಗೆ ಆಡ್ತಿದ್ದಾರೆ ಅದು ಅವರ ಆಟ, ಇವರ ಬುದ್ಧಿವಂತಿಕೆಯಲ್ಲಿ ಹೇಗೆ ಆಡ್ತಿದ್ದಾರೆ ಇವರ ಆಟ. ಆ ಬುದ್ಧಿವಂತಿಕೆಯಲ್ಲೂ ಏನ್ ತಪ್ಪಿಲ್ಲ, ಅದ ಆಟ ಆಡ್ತಿದ್ರು ಅದು ಬೇರೆಯವ್ರಿಗೆ ಏನ್ ತೊಂದರೆ ಆಗ್ತಿಲ್ಲ. ಆಯ್ತಪ್ಪ ಆ ತರ ಆಟ ಆಡ್ತಿದ್ದಾರೆ ಅಂದ್ರೆ ಆಟ ಆಡ್ಲಿ, ಏನ್ ತಪ್ಪಿದೆ ಅನ್ನೋ ತರ ನಂಗೆ ಅನಿಸ್ತದೆ. ನಂಗೆ ಈ ವಿಚಾರವಾಗಿ ಸುಮಾರು ಸಲ ಅವ್ರ ಹತ್ರ ಕೇಳಿದೇನೆ, ಹನುಮಂತಣ್ಣ ಸ್ಟ್ರಾಟಜಿ ಮಾಡ್ತಿದ್ದೀರ, ಮೊಟ್ಟೆ ತಲೆ ಹಾಳು ಮಾಡು ಅಂತ ಹೇಳ್ತಾರಪ್ಪ. ನಂಗೆ ಅದು
ಚುಚ್ಚಾಪ್ ಮಾಡ್ಬೇಡ, ನನ್ ತಲೆ ಚುಚ್ಚಾಪ್ ಮಾಡ್ಬೇಡ.
ಮೊಟ್ಟು ತಲೆ ಹಾಳು ಮಾಡ್ಕೊಳ್ಳೋನು ನೀನು, ಮೊಟ್ಟು ತಲೆ ಹಾಳು
ಹಾ, ಒಟ್ಟು ತಲೆ ಹಾಳ್ ಮಾಡ್ಕೊಳೋನು. ಹಾ,
ಮೊಟ್ಟು ತಲೆ ಹಾಳು ಮಾಡ್ಕೊಳ್ಳೋಣ, ಓ ಒಟ್ಟು ತಳಿ ಹಾಳು ಮಾಡ್ಕೊಳ್ಳೋಣ ನೀನು ಅನ್ನೋ ತರ ಆ ತರ ಹೇಳ್ತಾರೆ.
ಒಟ್ಟು ಒಟ್ಟು.
ಆಮೇಲೆ ಆಯ್ತು, ಬಹುಶಃ ಆಯ್ತು, ಅದ್ರಲ್ಲಿ ಏನು ಯಾರಿಗೇನು ತೊಂದರೆ ಇಲ್ಲ, ಅವ್ರ ಆಟ ಅವ್ರು ಆಡ್ತಿದ್ದಾರೆ. ಈ ಅಕಸ್ಮಾತ್ ಅವ್ರು ಆ ಥರ ಆಡ್ತಿದ್ದಾರೆ ಅನ್ನೋದು ಇದ್ರೆ ನಂಗೆ ಹೊರಗಡೆ ಬಂದಂತೂ ಹೇಳೇ ಹೇಳ್ತಾರೆ, ದೋಸ್ತ ನಾನು ಇದಕ್ಕೆ ಹಿಂಗ್ ಆಡ್ದು ಅಂತ. ಆ ಒಂದು ಕಾನ್ಫಿಡೆನ್ಸ್ ಇದೆ ಅಕಸ್ಮಾತ್ ಇದ್ರೆ, ಆ ತರ ಇದ್ರೆ.
ಅನ್ಸಿದೆ. ಓಕೆ, ಗೌತಮಿ ಅವ್ರಿಗೆ ಏನ್ ಅನ್ಸುತ್ತೆ?
ನನಗೆ Hanumanthu ಕಿಲಾಡಿ ಕಿಲಾಡಿ ಹೌದು. ಅಂದ್ರೆ ಏನಾಗುತ್ತೆ, ಆ ಮನೇಲಿ ಯಾರು ಆಟ ಆಡ್ದಿರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗ ನಾವು ಏನೇ ಇದ್ರು ನಮ್ಗೆ ತಕ್ಕ ಮಟ್ಟಿಗೆ ಪಾಸಿಟಿವ್ ಕಿಲಾಡಿ ಎಕ್ಸಾಕ್ಟ್ಲಿ.
ಅದೇ ಪಾಸಿಟಿವ್ ಕಿಲಾಡಿ ಅನ್ಸುತ್ತೆ.
ಅಂದ್ರೆ ನೀವು ಆಟ ಆಡಿಲ್ಲ ಅಂದ್ರೆ ಅಲ್ಲಿರೋದಕ್ಕಾಗಲ್ಲ, ಒಂದಷ್ಟು ಯೋಚನೆಗಳು ಮಾಡ್ಬೇಕಾಗತ್ತೆ. ಅವನ ಯೋಚನೆ ಯಾರಿಗೂ ಹಾರ್ಮ್ ಮಾಡೋದಿಲ್ಲ, ಅವನಿಗೆ ಒಳ್ಳೇದೇನ್ ಏನಾಗುತ್ತೆ, ಅವನಿಗೆ ಸರಿ ಏನು, ಅವ್ನು ಅದನ್ನ ಮಾಡ್ತಾನೆ. ನಾನು ಇದು ಮಾಡಿದ್ರೆ ಅವ್ರಿಗೆ ಕೆಟ್ಟದಾಗ್ಬೋದಾ ಅಂತ ಯೋಚನೆ ಮಾಡಲ್ಲ, ನಾನು ಇದು ಮಾಡಿದ್ರೆ ಅವ್ರನ್ನ ಕೆಳಗಾಕ್ಬೋದಾ, ಇಲ್ಲ, ನನಗೇನು ಒಳ್ಳೇದಾಗುತ್ತೆ. ಇವಾಗ ಬೈ ಚಾನ್ಸ್ ಇವ್ರು ಹೇಳಿದ್ದ ಪ್ರಕಾರನೇ ಅವನು ಮೋಕ್ಷಿತಾ ಅವ್ರನ್ನ ತಗೊಂಡ್ರೆ ಅವನ ಪ್ರಕಾರ ವೀಕ್ ಅಂತ ತಗೊಂಡು ನಾನು ಫಿನಾಲೆಗೆ ತಗೊಂಡ್ರೆ ಇನ್ನೊಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರಗೆ ಹೋಗ್ತಾರೆ, ಅಥವಾ ಫಿನಾಲೆ ವೀಕಲ್ಲಿ ಒಬ್ರು ಯಾರೋ ವೀಕ್ ಇದ್ರೆ ಅವನಿಗೆ ಏನೋ ಪ್ಲಸ್ ಆಗ್ಬೋದು ಅಂತ ಯೋಚನೆ ಮಾಡಿದ್ರೆ ಅದ್ರಲ್ಲಿ ಹಾಮೇ ಇಲ್ಲ ಅಲ್ವಾ. ಅವನಿಗೇನೋ ಒಳ್ಳೇದಾಗುತ್ತೆ ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ಆಡ್ಲೇಬೇಕು, ಯೋಚನೆ ಮಾಡಲೇಬೇಕು, ಗೆಲ್ಲೋದ್ರ ಕಡೆ ಹೋಗ್ಲೇಬೇಕು.
ಅದು ಇಷ್ಟು ದೂರ ಬಂದು. ಹ್ಮ್ ಹ್ಮ್ ಹ್ಮ್
ಹೌದು, ಅವ್ನು ಬುದ್ಧಿವಂತ, ನಿಜವಾಗ್ಲೂ ಬುದ್ಧಿವಂತ. ಅದನ್ನ ಯೋಚನೆ ಮಾಡ್ತಾನೆ, ಇನ್ನೊಬ್ರನ್ನ ಕೆಳಗೆ ಹಾಕೋ ಅಥವಾ ತುಳಿದು ಹೋಗೋ ಯೋಚನೆ ಮಾಡಲ್ಲ ಅವನು.
ಅಲ್ಲ, ಅದರಲ್ಲೇ ಹಾರ್ಮ್ ಇರುತ್ತೆ.
ಹೆಂಗ್
ಯಾಕಂದ್ರೆ ಇನ್ನೊಬ್ಬ ಯಾರೋ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಚೆ ಹೋಗ್ತಾನೆ.
ಅವನ ಉದ್ದೇಶ ಇನ್ನೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರಗೆ ಹಾಕ್ಬೇಕು ಅನ್ನೋದಿರೋದಿಲ್ಲ. ಬೈ ಚಾನ್ಸ್ ನಂಗೆ ಗೊತ್ತಿಲ್ಲ ಅವ್ನು ನಂಗೆ ಯೋಚನೆ ಮಾಡಿದಾನೋ ಇಲ್ವೋ ಅಂತ.
ಆ ಥರ ಇದ್ರೆ ಒಪ್ಕೋಬೇಕು, ಹೌದು ನಂದು ಇದೇ ಸ್ಟ್ರಾಟಜಿ ಅಂತ, ಆ ತರ ಇರ್ಬೋದು.
ಹ್ಮ್ ಹ್ಮ್ ನಾನು ಇದನ್ನ ಹೇಳೋದು,
ಬಟ್ ಅವರು ಒಪ್ಕೊಳ್ಳಲ್ಲ, ಹಾಗಾಗಿ ನನಗೆ ಅದು
ಹ್ಮ್ ಹ್ಮ್
ನಾನು ಅದಕ್ಕೆ ಬೈ ಚಾನ್ಸ್ ಅಂತ ಹೇಳ್ದೆ.
ಅಲ್ಲ ಅಂತ ಅನ್ಸ.
ಅವ್ನು ಬುದ್ಧಿವಂತ, ಬಟ್ ಅವ್ನು ಸಿಂಪಲ್ ಆಗಿ ಯೋಚನೆ ಮಾಡ್ತಾನೆ.
ಹ್ಮ್ ಹ್ಮ್
ನಮ್ಮ ಥರ ನೋಡಿ, ಇವಾಗ ಇದು ನಾವೇನೇನೋ ಕ್ಯಾಲ್ಕುಲೇಟ್ ಮಾಡಿಬಿಟ್ವಿ, ಹಂಗೆ ಮಾಡಿರ್ಲಿಕ್ಕಿಲ್ಲ ಅವನು.
ಹ್ಮ್ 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 ಕ್ಯಾಲ್ಕುಲೇಟ್ ಮಾಡ್ತೇನೆ. ಹ್ಮ್ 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 ಹ್ಮ್
ಅವ್ನು ತುಂಬ ಸಿಂಪಲ್ ಆಗಿ ಯೋಚನೆ ಮಾಡಿರ್ತಾನೆ. ಆ್ಯಂಡ್ ಹಂಗೆ ನೋಡಿದ್ರೆ ಅವ್ನು ಬರೀ ಆಟ ಇವಾಗ ಹೋದ ವಾರ ಆಡಿದ್ರು ಅಂದರೆ ಅದೂ ನಿಜಾನೇ ಆಗಿರುತ್ತೆ. ಅಷ್ಟು ಸಿಂಪಲ್ ಆಗಿ ಯೋಚನೆ ಮಾಡೋನೇ ಅವನು.
ಹ್ಮ್ ಹ್ಮ್
ಅದು ಬಿಟ್ಟು ಹಿಂಗೆ ಯೋಚನೆ ಮಾಡಿದ್ರು ಅದು ಹಂಗೇನಾದ್ರೂ ಇರ್ಬೋದು, ಫೈನಲ್ ವೀಕಲ್ಲಿ ಹಂಗೇನಾದ್ರೂ ಕ್ಯಾಲ್ಕುಲೇಟ್ ಮಾಡಿದ್ರು ಅದು ಹಾರ್ಮ್ ಅಂತ ನಂಗೆಲ್ಲೂ ಅನ್ಸಲ್ಲ.
ಹ್ಮ್ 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 ಹ್ಮ್
ಆ ಥರ ಎಷ್ಟೋ ಆಟಗಳಾಗ್ತಾ ಇದೆ, ನೀವು ಎಪಿಸೋಡ್ ನೋಡಿ.
ನನಗೆ ಒಂದ್ಸಲ ರಜತ್ ಅವ್ರು ಹೇಳಿದಾಗ ದೋಸ್ತ ಏನೋ ಮಸಲತ್ತು ಮಾಡ್ತಿದ್ದಾನೆ ಅಂತ ಅನಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಒಂದಷ್ಟು ವಿಚಾರಗಳಲ್ಲಿ ಹಾಗೆ ಇರ್ಬೋದಾ ಅಂತ. ನಂಗೆ ಅದು ಆಗೋದೇ ಇಲ್ಲ ಅವರನ್ನ ಆ ರೀತಿ ನೋಡಕ್ಕೆ.
ಹ್ಮ್ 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 ಹ್ಮ್
ಎಕ್ಸಾಕ್ಟ್ಲಿ.
ಈ ಹನುಮಂತನ ಮಸಲತ್ತು ಮಾಡ್ತಾನೆ, ಸ್ಟ್ರಾಟಜಿ ಮಾಡ್ತಾನೆ, ಆ ಥರ ನೋಡೋದಕ್ಕೆ ಆಗೋದೇ ಇಲ್ಲ ಯಾರು ಏನೇ ಹೇಳಿದ್ರು ಕೂಡ.
ಗೊತ್ತೇನಿಲ್ಲ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ವ್ಯಕ್ತಿ ನಾನು ಕ್ಯಾಪ್ಟನ್ಸಿ ಬಂದಾಗ ಸಪೋರ್ಟ್ ಮಾಡೋ ರೀತಿ, ಅಥವಾ ಆಟ ಆಡ್ಬೇಕಂದ್ರೆ ಈ ಥರ ಆಟ ಆಡು ದೋಸ್ತ, ಹಿಂಗ್ ಆ ಬಾಲ್ನ ಈ ಥರ ತೆಗೆದು ಆ ನಂತರ ನೀನು ಆಟ ಆಡ್ಬೇಕು, ಕೊನೆ ರೌಂಡಲ್ಲಿ ಆಟ.
ಹೌದು. ಆಮೇಲೆ ನನಗೆ ಮೈನ್ ಆಗಿ ಅನ್ಸಿದ್ದು ಆಸ್ ಅ ಫ್ರೆಂಡ್ ಆಗಿ ಹನುಮಂತ್ ಅವರು ಯಾರಿಗೂ ಏನು ತಲೆಗೆ ತುಂಬತ್ತಿಲ್ಲ ಅವರು.
ಹ್ಮ್ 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 ಹ್ಮ್
ಇವಾಗ ಯೂಶಲಿ ಫ್ರೆಂಡ್ಸ್ ಏನ್ ಮಾಡ್ತೀವಿ, ಇವಾಗ ನೀವು ನಿಮ್ ಜೊತೆ ಯಾರೋ ಗಲಾಟೆ ಮಾಡಿದ್ರು, ನಾನ್ ಜೊತೆಗಿದ್ದೆ ಅಂದ್ರೆ ನೀವೇನೋ ಹೇಳ್ತಿರ್ತೀರ ಅವ್ರು ಹಿಂಗ್ ಹಿಂಗ್ ಮಾಡಿದ್ರು ಅಂತ, ನಾನು ಹೌದು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಎಲ್ಲ ಸೇರ್ಸ್ತೀವಿ. ಹನುಮಂತದ ಒಂದೇ ಮಾತು, ಅವ್ರದವ್ರು ಮಾತಾಡಿದಾರೆ ನೀನ್ ಹೇಳಿದ್ಯಾ, ತಲೆನೇ
ನೀನೇ ಹೌದು
ಹ್ಮ್
ಕೆಡ್ಸ್ಕೊಂಬೇಡ, ಬಿಟ್ಬಿಡು.
ಹೌದು ಹೌದು
ಹಂಗ ಹೇಳ್ದಾಗ ಏನಾಗತ್ತೆ, ನಾವು ಒಂಥರ ಲೈಟ್ ಆಗಿ ಫೀಲ್ ಆಗ್ಬಿಡ್ತೀವಿ ಅನ್ಸುತ್ತೆ ಬಹುಶಃ.
ಹೌದು,
ಇಲ್ಲ ಅವರು ಎಕ್ಸ್ಟ್ರಾ ತುಂಬಿದ್ರೆ ನಮ್ ತಲೆಯಲ್ಲಿ ಆಲ್ರೆಡಿ ಓಡ್ತಿರೋದು, ಅವರು ಸೇರ್ಸಿರೋದು ಎಲ್ಲ ಸೇರಿ ನಮಗ್ ಒಂಥರ ಕನ್ಫ್ಯೂಷನ್ ಆಗ್ಬಿಡುತ್ತದು.
ಎಕ್ಸಾಕ್ಟ್ಲಿ.
ಹ್ಮ್
ಹನುಮಂತ ಆ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅನ್ಸುತ್ತೆ ಸಿಚುವೇಶನ್.
ಹ್ಮ್ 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 Very simple. Yeah yeah.
ನೀಟಾಗಿ ಅದನ್ನ ಹ್ಯಾಂಡಲ್ ಮಾಡಿ. ಆಮೇಲೆ ಅದು ಈಗ ಮೊನ್ನೆ ಅವರು ಟಿಕೆಟ್ ಟು ಫಿನಾಲೆ ತಗೊಂಡ್ರಲ್ಲ, ನಾಮಿನೇಷನ್ ಟೈಮಲ್ಲಿ ರಜತ್ ಅವ್ರನ್ನ ಫಸ್ಟ್ ನಾಮಿನೇಟ್ ಮಾಡಿದ್ದು ಅವ್ರನ್ನ, ಸಾಂಗಲ್ಲಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ಸುಮ್ಮನೆ ಇರ್ತಾರೆ, ಬರ್ತಾರೆ.
ಹ್ಮ್ ಹ್ಮ್
ನಾನೇ ಕೇಳ್ತೀನಿ ಯಾಕೆ ಮಾತಾಡಲಿಲ್ಲ ಅಂತ. ಅವ್ರ ವಿಚಾರ ಅವರಿಗೆ, ನನ್ನ ವಿಚಾರ ನನಗೆ.
ಹ್ಮ್ ನನಗೆ.
ಏನಾಯ್ತು ಲಾಸ್ಟಿಗೆ?
ಹೌದು
ಟಿಕೆಟ್ ಟು ಫಿನಾಲೆ ಲಾಸ್ಟ್ ತಗೊಂಡಿದ್ದು ಅವರು.
ಅವರೇ ತಗೊಂಡ್ರು.
ಹೌದು. ಅಂಡ್
ಅದು.
ಹೌದು,
ನೀವು ಅವತ್ತು ಅವ್ರು ಆಟ ಆಡುವಾಗ ವನದುರ್ಗಮ್ಮ ಅದು ಮಂತ್ರ ಎಲ್ಲ ಹೇಳ್ತಿರ್ತೀರಿ, ಅದು ಕೂಡ ಪ್ಲಸ್ ಆಯ್ತು ಅನ್ಸುತ್ತೆ ಹನುಮಂತ ಅವರಿಗೆ.
ಹಾಂ, ಹೌದು ಹೌದು, ಡೆಫಿನೆಟ್ಲಿ. ನಿನ್ನೆ ನಾನು ಅದೇ ದೇವಸ್ಥಾನಕ್ಕೆ ಹೋದಾಗ ಗುರುಜಿಗೆ ಕೇಳ್ಬೇಕಂದ್ರೆ ಅದೇ ಹೇಳ್ದೆ, ಅದೇ ನಗ್ತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್.